ಹಲೋ ಎವ್ರಿವನ್, ಸುಳ್ಯದ ಶ್ರೀ ದುರ್ಗಾ ಟೆಕ್ಸ್ಟೈಲ್ ನಲ್ಲಿ ಶ್ರೀರಾಮ್ಪೇಟೆಯಲ್ಲಿರುವಂತಹ ಜಟ್ಟಿಪಳ್ಳ ಕ್ರಾಸ್ ನ ಮುಂಭಾಗವಿರುವಂತಹ ಈ ಒಂದು ಶ್ರೀ ದುರ್ಗಾ ಟೆಕ್ಸ್ಟೈಲ್ ಶುಭಲಕ್ಷ್ಮಿ ಆಸ್ಪತ್ರೆಯ ಕರೆಕ್ಟ್ ಮುಂಭಾಗ ಫಸ್ಟ್ ಫ್ಲೋರ್ ನಲ್ಲಿ ಈ ಶ್ರೀ ದುರ್ಗಾ ಟೆಕ್ಸ್ಟೈಲ್ ಇರುವಂತಹದ್ದು. ಇಲ್ಲಿ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾಫ್ಟ್ ಸಿಲ್ಕ್ ಸ್ಯಾರಿಗಳು ಬಂದಿರುವಂತಹದ್ದು ತುಂಬಾನೇ ಚೆನ್ನಾಗಿದೆ. ಯಾವ ರೀತಿ ಇದೆ ಅನ್ನೋದನ್ನ ತೋರಿಸ್ತೇನೆ ಬನ್ನಿ. ಜರಿ saree soft silk yellow colour green combination ಜೊತೆಗೆ ಸೇಮ್ ಯೆಲ್ಲೋ ಕಲರ್, ಇಲ್ಲಿ ಲೈಟ್ ಗ್ರೀನ್ ಅಲ್ಲಿ ಗ್ರೀನ್ ಕಾಂಬಿನೇಷನ್ ಚೆನ್ನಾಗಿದೆ. ಮಸ್ಟರ್ಡ್ ಗ್ರೀನ್ ಜೊತೆಗೆ ಡಾರ್ಕ್ ಗ್ರೀನ್ ಕಾಂಬಿನೇಷನ್ ಜರಿ ಸಾರಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಏನಾದ್ರೂ ಉಟ್ಟು ಒಂದು ಫೋಟೋ ತೆಗೆದ್ರೆ ಎಲ್ಲರೂ ನಿಮ್ ಜೊತೆ ಕೇಳೇ ಕೇಳ್ತಾರೆ ಎಲ್ಲಿಂದ ಪರ್ಚೇಸ್ ಮಾಡಿದ್ದು ಅಂತ. ಪರ್ಸನಲ್ ಆಗಿ ಈ ಸಾರಿ ನಂಗೆ ತುಂಬಾನೇ ಇಷ್ಟ ಆಗಿರುವಂತಹದ್ದು. ಮೆರೂನ್ ಸಾರಿ ಜೊತೆಗೆ ಬ್ಲೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುವಂತಹದ್ದು, ತುಂಬಾ ಚೆನ್ನಾಗಿದೆ ಈ ಸಾರಿ. ಪಿಂಕ್ ಸಾರಿ ಜೊತೆಗೆ ಇದರಲ್ಲಿ ಬಾರ್ಡರ್ ಕೂಡ ತುಂಬಾ ಚೆನ್ನಾಗಿರುವಂತಹದ್ದು, ಜೊತೆಗೆ ಫ್ರಿಲ್ಸ್ ಕೂಡ ಇದೆ ಸೈಡ್ ಅಲ್ಲಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಮೆರೂನ್ ಸಾರಿ ಗೋಲ್ಡ್ ಕಾಂಬಿನೇಷನ್ ಚೆನ್ನಾಗಿದೆ. ಈ ಸಾರಿ ಜೊತೆಗೆ ನೀವು ಯಾರಿಗಾದ್ರೂ ಆ, ಅರಶಿನ ಕುಂಕುಮ ಕೊಡುವಾಗ ಬ್ಲೌಸ್ ಅಥವಾ ಕಡಿಮೆ ರೇಟ್ನ ಸಾರಿ ಬೇಕು ಅಂತಂದ್ರೆ ಈ ಸುಳ್ಯದ ಶ್ರೀ ದುರ್ಗಾ ಟೆಕ್ಸ್ಟೈಲ್ ಇರುವಂತಹದ್ದು ಮುನ್ನೂರು ರೂಪಾಯಿಯಿಂದ ಸಾರಿ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಬ್ಲೌಸ್ ಪೀಸ್ ಕೂಡ ಇದೆ. ನಾನು ತೋರಿಸಿರುವಂತಹ ಈ ಸಾರಿ ತುಂಬಾ ಕಡಿಮೆ ರೇಟಿಂದ ಇಲ್ಲಿ ಸಿಗುವಂತಹದ್ದು. ಆ, ಈಗ ಒಂದು ವರಮಹಾಲಕ್ಷ್ಮಿ ಹಬ್ಬ ಅಥವಾ ಈ ಒಂದು ಮಂತ್ ನಲ್ಲಿ ಡಿಸ್ಕೌಂಟ್ ಕೂಡ ಕೊಡ್ತಾ ಇರುವಂತಹದ್ದು. ಬೇಗ ಬೇಗ ಬಂದ್ರೆ ನಿಮಗೆ ಒಳ್ಳೆಯ ಸಾರಿ ಕಲೆಕ್ಷನ್ ನ ಮಾಡ್ಕೊಳ್ಬಹುದು. ಹಾಗಾದ್ರೆ ಮಿಸ್ ಮಾಡ್ಕೊಳ್ಬೇಡಿ, ಇವತ್ತೇ ಬಂದು ಸಾರಿಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ.